ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ನನ್ನ ಹಿಂದಿನ ವಿಡಿಯೋಲ್ಲಿ ಒಂದು ಸನ್ಯಾಸತ್ವದ ಯೋಗದಲ್ಲಿ ಹೇಗೆ ಫಲಗಳನ್ನು ದೊರಕುತ್ತೆ ಅನ್ನತಕ್ಕಂಥ ಮಾಹಿತಿ ತಮ್ಗೆ ಹೇಳಿದ್ದೆ, ಹಾಗೂ ಯಾವ ಯಾವ ಸಾಮಗ್ರಿಗಳನ್ನು ಇಟ್ಟು ಪೂಜೆ ಮಾಡಬೇಕು ಅನ್ನತಕ್ಕಂಥ ಮಾಹಿತಿನೂ ತಮ್ಗೆ ಹೇಳಿದ್ದೆ. ಆ ಒಂದು ಮುಂದಿನ ಭಾಗವಾಗಿ ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ ನೋಡಿ. ಆ ಒಂದು ಫಲಗಳನ್ನು ಅಂದರೆ ಅಷ್ಟು ಫಲಗಳನ್ನು ಹಾಗೂ ಆ ಕಾಯನ್ನು ನೀವು ಪೂಜೆ ಎಲ್ಲ ಮಾಡಿದ್ರಿ, ಅದು ಎಲ್ಲಿ ಬಿಡಬೇಕು ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ ನೋಡಿ. ಮೂರು ಸಂಗಮಗಳು ಅಂದರೆ ಮೂರು ನೀರುಗಳು ಸೇರತಕ್ಕಂಥ ಸಂಗಮ ಆಗಿರ್ಬೇಕು. ಆ ಸಂಗಮಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ಒಂದು ಮನೆಯ ದೇವರ ಹತ್ರನೋ ಅಥವಾ ಒಂದು ಈ ದೋಷವನ್ನು ಕಳೆಯತಕ್ಕಂಥ ಒಂದು ವ್ಯಕ್ತಿಗಳ ಹತ್ರ ಆದರೂ ನೀವು ಆ ವ್ಯಕ್ತಿಯನ್ನಾದರೂ ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಈ ಒಂದು ದೋಷವನ್ನು ಕಳ್ಕೊಳ್ಳೋಕೆ ನಿಮಗೆ ಒಂದು ಸುಲಭವಾಗಿ ಹಾಗೂ ಹೇಗೆ ಮಾಡ್ಬೋದು ಅನ್ನತಕ್ಕಂಥ ಮಾಹಿತಿನೂ ಹೇಳ್ತಾ ಇದ್ದೀನಿ. ಹಾಗೂ ಏನಾದರೂ ಅದನ್ನ ಒಂದು ಕಳ್ಕೊಳ್ಳೋಕಂತ ತೆಗೆಯತಕ್ಕಂಥ ಯಾರಾದರೂ ಇದ್ದಾರೆ ಅಂದ್ರೂ ಕೂಡ ತೆಕ್ಕೋಬೋದು. ಆದರೆ ಒಂದು ಕಾಯಿ ಪೂಜೆನ ಮಾಡಿದ್ರೆ ಹಾಗೂ ನಿಂಬೆ ಹಣ್ಣು 5 ನಿಂಬೆ ಹಣ್ಣನ್ನ ತಗೋಬೇಕಾಗತ್ತೆ. ಹಾಗೂ ಪೂಜೆಯನ್ನು ಮಾಡಲಿ, ಯಾಕಂದರೆ ಗಂಗೆಯ ಪೂಜೆ ಮಾಡದೆ ನಾವು ಯಾವುದೇ ಥರದ ನೀರಿಗೂ ಕೂಡ ಇಳಿಯೋಕ್ಕೆ ಆಗುವುದಿಲ್ಲ. ಹಾಗಾಗಿ ಗಂಗೆ ಪೂಜೆ ಮಾಡಲಿಕ್ಕೆ ಒಂದು ಪೂಜೆ ಸಾಮಾನನ್ನು ತಗೋಬೇಕಾಗತ್ತೆ. ಈ 5 ನಿಂಬೆಹಣ್ಣು ತಗೊಂಡ್ರಿ. ಹಾಗೂ ಈ ಒಂದು ಹಾಲು ಅಂದರೆ 1/4 ಲೀಟ್ರಷ್ಟು ಹಾಲು ನಾವು ತಗೋಬೇಕಾಗತ್ತೆ. ಒಂದು ನದಿ ಹತ್ತಿರ ಹೋದಾಗ, ಅಂದರೆ ನದಿ ಹತ್ತಿರಕ್ಕೆ ನಾವು ಹೋದಾಗ ನಾವು ಒಂದು ಉಟ್ಟಂಥ ಬಟ್ಟೆಯನ್ನು ಕೂಡ ನಾವು ಆ ನದಿ ಒಂದು ಈ ಒಂದು ಕ್ರಮ ಆದ್ಮೇಲೆ ಬಿಡಬೇಕಾಗುತ್ತೆ. ಹಾಗಾಗಿ ಒಂದು ಹಾಕಿದಂಥ ಬಟ್ಟೆಯನ್ನು ಬಿಡಬೇಕಾಗತ್ತೆ. ಹಾಗಾಗಿ ಹುಷಾರಾಗಿರಿ. ನೆಕ್ಸ್ಟು ಮತ್ತೆ ಇನ್ನೊಂದು ಬಟ್ಟೆಯನ್ನು ಉಡಲು ನಿಮಗೆ ಬಟ್ಟೆಯನ್ನು ಕೂಡ ತೊಗೊಂಡೋಗ್ಬೇಕಾಗತ್ತೆ. ಈ ಒಂದು ಪೂಜೆಯನ್ನು ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮ ತಂದೆ ತಾಯಿಗಳು ಇದ್ದಾರೆ ಅನ್ನೋದಾದರೆ ನಿಮ್ಮ ತಂದೆ ತಾಯಿಗಳು ಇರಲೇಬೇಕಾಗತ್ತೆ. ಅಥವಾ ಇಲ್ಲ ಅನ್ನೋದಾದರೆ ಇದನ್ನು ಯಾರು ಒಂದು ಅಂದರೆ ಕಳೀಬಹುದಾದಂಥ ವ್ಯಕ್ತಿಗಳಿದಾರೋ ಅವ್ರ ಕಡೆಯಿಂದಾದರೂ ಮಾಡಿಸ್ಕೊಳ್ಳಿ. ಆಯಿತು, ಆ ನದಿ ಹತ್ತಿರ ಏನೋ ಹೋದ್ರಿ ಹಾಗೂ ಈ ಸಾಮಗ್ರಿಗಳನ್ನು ತೊಗೊಂಡು ಹೋದ್ರಿ. ಮೊದಲನೇದಾಗಿ ಆ ಗಂಗೆಯಮ್ಮನಿಗೆ ಒಂದು ಗಂಗಾ ಪೂಜೆಗೆ ಒಂದು ಪೂಜೆಯನ್ನು ಮಾಡಿದ್ರಿ. ಆ ಒಂದು ನೀರಿಗೇನೋ ಮೂರು ಸಂಗಮದಲ್ಲಿ ಇರತಕ್ಕಂಥ ಸಂಗಮಕ್ಕೇನೋ ಇಳಿದ್ರಿ. ನಿಮ್ಮ ತಂದೆ ತಾಯಿಗಳ ಹತ್ರ 3 ಕೊಡದ ನೀರು ಅಂದರೆ ಅವ್ರ ಹತ್ರದಿಂದ 3 ಕೊಡದಿಂದ ನೀರನ್ನು ಹಾಕ್ಸ್ಕೋಬೇಕಾಗತ್ತೆ.
ತದನಂತರದ ಮೇಲೆ ಅಂದರೆ ಮೂರು ಸಲ ಏನೋ ನೀರು ಹಾಕ್ಸ್ಕೊಂಡ್ರಿ, ತದನಂತರದ ಮೇಲೆ ಒಂದು ಹಾಲಿನ ಒಂದು ಕ್ಷೀರವನ್ನು ಕೂಡ ಹಾಕ್ಸ್ಕೋಬೇಕಾಗತ್ತೆ. ಅದಾದ್ಮೇಲೆ ಏನಪ್ಪ ಮಾಡಬೇಕು ಅಂದರೆ ಮತ್ತೆ 3 ಕೊಡದ ನೀರನ್ನು ಹಾಕ್ಸಿ ಅರಿಶಿಣದ ನೀರು ಅಂದರೆ ಅರಿಶಿಣದ ನೀರನ್ನ ನಾವು ಹಾಕ್ಸ್ಕೋಬೇಕಾಗತ್ತೆ. ತದನಂತರದ ಮೇಲೆ ಅಲ್ಲೇನಾದರಾದರೂ ಶಾಪದ ವಿಚಾರಗಳು ಬಂದಾಗ ಏನಪ್ಪ ಅಂದರೆ ಈ ಕೆಲವೊಂದು ಸಮಯದಲ್ಲಿ ಕಳ್ಕೊಳ್ಳೋ ಅಂದರೆ ಈ ಒಂದು ಋಣವನ್ನು ಕಳೆಯತಕ್ಕಂಥ ವ್ಯಕ್ತಿ ಇದ್ದಾರೆ ಅಂದರೆ ತಮಗೆ ಈ ಪಿಂಡದ ಅನ್ನನೂ ಕೂಡ ತಿಳಿಸ್ತಾರೆ. ಹಾಗೂ ಮೊಟ್ಟೆಯ ವಿಚಾರ ಅಂದರೆ ಮೊಟ್ಟೆಯನ್ನು ಇಷ್ಟು ಮೊಟ್ಟೆ ಬೇಕು ಅಂತಲೂ ಹೇಳ್ತಾರೆ. ಅದು ಈ ನೀರಲ್ಲೇ ಬಿಡ್ಲಿಕ್ಕೋಸ್ಕರ. ಮತ್ತು ಅದರಲ್ಲಿ ಏನೇ ಒಂದು ನಾವು ಬಿಡ್ಲಿಕ್ಕಾರನು ಅಷ್ಟು ನಾಣ್ಯಗಳು ಕೂಡ ಬೇಕಾಗತ್ತೆ. ಹಾಗಾಗಿ ಇದೆಲ್ಲ ಒಂದು ನಿಂಬೆ ಹಣ್ಣು ಅಂತ ಅಂದಾಗ ಪೂಜೆಯನ್ನು ಮಾಡಿದ್ರಿ, ಅದಾದ್ಮೇಲೆ ಹಾಲಭಿಷೇಕನೂ ಆಯಿತು, ಒಂದೆಲ್ಲ ಆಯಿತು ಅಂದಮೇಲೆ ನಿಮಗೆ ಈ ಒಂದು ಒಂದು ಏನು ಪೂಜೆಯನ್ನು ಮಾಡ್ಕೊಂಡ್ ಬಂದಿರ್ತಾರಲ್ಲ, ಕಾಯಿ, ಒಂದು ತಾಂಬೂಲ, ಒಂದೇನು ಹಣ್ಣುಗಳು ಆಗಿರ್ಬೋದು, ಹಾಗೂ ನವಧಾನ್ಯವನ್ನು ಏನೇ ಒಂದು ಬಿಡ್ಲಿಕ್ಕಾರನು ಒಂದೊಂದು ಬಿಡೋಕಾರನು ಒಂದೊಂದು ನಾಣ್ಯಗಳನ್ನು ಇಟ್ಟು ಇಟ್ಟು ನಾವು ಬಿಡಬೇಕಾಗತ್ತೆ. ತದನಂತರದ ಮೇಲೆ ಒಂದು ಏನು ಒಂದು ನಮ್ಮ ಕುಲದೇವರಲ್ಲಿ ಇಟ್ಟಂತ ನಿಂಬೆ ಹಣ್ಣನ್ನು ಅದನ್ನ 5 ಭಾಗಗಳನ್ನಾಗಿ ಮಾಡ್ತಾರೆ. ಅಂದ್ರೆ ಒಂದು ತಲೆಯ ಭಾಗಕ್ಕೆ ಒಂದು ಕಟ್ ಮಾಡಿ ಹಾಕ್ಬೇಕಾಗತ್ತೆ, ಇನ್ನೊಂದು ಭಾಗ ಬಲಗೈ ಮತ್ತೆ ಎಡಗೈಗೆ, ಹಾಗೂ ಇನ್ನ 2 ನಿಂಬೆಹಣ್ಣು 2 ಕಾಲಿಗೆ ನಾವು ಅವರು ಕಟ್ ಮಾಡ್ಬೇಕಾಗತ್ತೆ. ಯಾರು? ನಮ್ಮ ತಂದೆಯ ಅಥವಾ ತಾಯಿಯವರು. ಅದಾದ್ಮೇಲೆ ನಿಮ್ಗೇನಾದ್ರು ಆ ವ್ಯಕ್ತಿಯನ್ನು ಕಳೆಯಕ್ ಬಂದಿರೋರ ವ್ಯಕ್ತಿ ಆದ್ರೆ ಅವರು ಪೂರ್ಣವಾಗಿ ಅವ್ರ ಮಾಹಿತಿಯಿಂದ ಕ್ಲೀನಾಗಿ ಕಟ್ ಮಾಡ್ತಾರೆ. ಈ ರೀತಿಯಲ್ಲಿ ಒಂದು ಸನ್ಯಾಸತ್ವದ ಯೋಗದಿಂದ ನಾವು ಒಂದು ಪೂರ್ಣವಾಗಿ ಒಂದು ಏನು ಅದರದ ಒಂದು ಫಲದಿಂದ ನಾವು ಹೊರಗೆ ಬರ್ಬೋದು. ಈ ರೀತಿಯಲ್ಲಿ ಹಾಗೆ ಇನ್ನೊಂದು ಸಾಕಷ್ಟು ವಿಚಾರಗಳಿದೆ. ಹಾಗಾಗಿ ಒಂದು ಹೇಗೆ ಸನ್ಯಾಸತ್ವದ ಯೋಗದಿಂದ ಇನ್ನೊಂದು ರೀತಿಯಲ್ಲೂ ಕೂಡ ನಾವು ಹೊರಗೆ ಬರ್ಬೋದು. ಇನ್ನೊಂದು ರೀತಿ ಏನಪ್ಪಾ ಅಂದ್ರೆ ಒಂದು ಪೂಜೆಯ ಪುನಸ್ಕಾರಗಳಿಂದ, ಅಂದ್ರೆ ಪೂಜೆಯಿಂದ ಏನಪ್ಪಾ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಒಂದು ದತ್ತಾತ್ರೇಯನ ಪೂಜೆಯಿಂದನೋ ಅಥವಾ ದತ್ತಾತ್ರೇಯನ ಒಂದು ಪೂಜೆಯ ಫಲದಿಂದ ಈ ಒಂದು ಸನ್ಯಾಸತ್ವದ ಯೋಗ ಕೂಡ ಕಳ್ಕೋಬೋದು ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಹಾಗಾಗಿ ಈ ರೀತಿಯಲ್ಲಿ ಒಂದೊಂದೇ ಒಂದೊಂದೇ ಚಿಕ್ಕದಾದ ಪೂಜೆ ಪುನಸ್ಕಾರಗಳಲ್ಲಿ ಕೂಡ ನಾವು ಈ ಮಾಡಿದಂಥ ಪೂಜೆ ಫಲಗಳಿಂದ ನಾವು ಒಂದು ಹೊರಗೆ ಬರ್ಬೋದು ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ಈ ವಿಡಿಯೋ ತಮ್ಗೇನಾದ್ರು ಇಷ್ಟ ಆಗಿದೆ ಅನ್ನೋದಾದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಹಾಕೋದನ್ನ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.